ಮಾಡೋದೇ ಮರ್ತೋಗ್ಬಿಟ್ಟೆ ನಾನು. ತಾಯಿ ಮಗಳು ಎಲ್ಲ ಲೇಟಾಗಿ ಬಂದಿರೋದು. ಅಲ್ಲ ದೃಷ್ಟಿ. ಮಾಮ ಏನಂತನ? ಮಾಮ ಏನಂತನ? ಹಾಯ್ ಮಾಮ, ಹಾಯ್ ಮಾಮ, ಹಾಯ್ ಶೈನ್ ಮಾಮ. ಎಲ್ಲಾನ ಮಾಮ, ಶೈನ್ ಮಾಮ ಎಲ್ಲಾನ? ವಿಡಿಯೋ ನೋಡಿ ಹೆಂಗ್ ನೋಡ್ತಾಳೆ. ಇದು ನಾ ಏನ್ ಕಾಣ್ಸಕತ್ತೀನಿ ವಿಡಿಯೋದಾಗ? ಯಾರ್ ಕಾಣ್ಸಕತ್ತಾರ? ಶೈನ್ ಮಾಮ, ಶೈನ್ ಮಾಮ, ನಿಮ್ ಶೈನ್ ಮಾಮ. ಅಲ್ಲ, ನಿಮ್ಮ ಅಣ್ಣ ನೋಡ್ಗ, ಇಲ್ಲ ಅಣ್ಣ ನೋಡ್ಗ, ನಿಮ್ಮ ಅಣ್ಣ ಇತ್ತ, ನಿಮ್ ಸಣ್ಣ ಅಣ್ಣ ಇತ್ತ, ಇತ್ತ ದೊಡ್ಡ ಅಣ್ಣ, ಇಲ್ಲಿ ಬಾರೋ.
ಅಣ್ಣ ಅಂದ್ರೆ ಹೂ ಅಂತ.
ಇತ್ತ ದೊಡ್ಡ ಅಣ್ಣ, ಅತ್ತ ಸಣ್ಣ ಅಣ್ಣ, ಇಕ್ಕಿ ತಂಗಿ, ಇತ್ತ ಮಾಮ.
ಬೆಕ್ಕಿ ಅಕ್ಕ ಏನಾಗ್ತಾಳಮ್ಮ?
ಸೊ ಸೆಟಪ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಾವು ಊರಿಗೆ ಯಾಕೆ ಬಂದಿದ್ದೀವಿ ಅಂತೇಳಿ. ನಾವು ಊರಿಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ಸೊ ನಮ್ಮ ತಮ್ಮ ಅಂದರೆ ಶಾಂತ ಆಂಟಿನ ಮಗನ ಮಗಳ ತೊಟ್ಲ ಕಾರ್ಯಕ್ರಮ ಇರೋದ್ರಿಂದ ಆ ಒಂದು ಫಂಕ್ಷನ್ಗೆ ಬಂದಿದ್ದೀವಿ. ಅಲ್ಲಿ ಈ ಥರ ಭಜನೆಗಳನ್ನ ಮಾಡ್ತಿದ್ರು.
ಇಲ್ಲಿ ದೇವರ ವಾಕ್ಯ ಈ ಒಂದು ತೊಟ್ಲ ಕಾರ್ಯದಲ್ಲಿ ನಾವು ಏನ್ ಮಾತಾಡ್ಬೇಕು ಅನ್ನುವಂಥ ವಿಷಯದ ಕಡೆಗೆ ನಾವು ನೋಡ್ಬೇಕಾಗಿದೆ. ಯಾಕಂದ್ರೆ ನಾವು ಎಲ್ಲಾ ಮಕ್ಕಳು ಬೆಳೆದ ತಕ್ಷಣ ಏನ್ ಮಾಡ್ತೇವೆ ಅಂದ್ರೆ, ಮಗು ಹುಟ್ಟಿದ ತಕ್ಷಣ ಅವರ ತಾತ ಅಜ್ಜಿಯವರ ಅಥವಾ ತವರ ಮನೆಯ ಒಂದು ತೊಟ್ಲ ಕೊಡುವುದರ ಮೂಲಕವಾಗಿ ಈ ಒಂದು ಕಾರ್ಯವನ್ನು ನಾವು ಮಾಡ್ತೇವೆ. ಆದ್ರೆ ಇದು ಒಂದು ಸಂಪ್ರದಾಯವಾಗಿ ನಾವು ನಡೆದುಕೊಂಡು ಬಂದಂತ ಒಂದು ಆಚಾರವಾಗಿದೆ. ಯಾಕೆ ತಾತ ಅಜ್ಜಿಯವರು ಆ ಒಂದು ತೊಟ್ಲ ಕೊಡ್ತಾರೆ ಎಂಬುದಾಗಿ ನೋಡುವಾಗ, ಆ ಮಗು ಒಳ್ಳೆ ನಿದ್ದೆ ಮಾಡಬೇಕು ಅನ್ನೋದು, ಒಳ್ಳೆ ನಿದ್ದೆ ಮಾಡಬೇಕು ಮತ್ತು ಆ ನಿದ್ದೆ ಮಾಡ್ತಾ ಒಳ್ಳೆ ಆರೋಗ್ಯದಿಂದ ಬೆಳಿಬೇಕು ಎಂಬುದಾಗಿ ದೇವರ ಒಂದು ಪ್ರಾರ್ಥನೆ. ಅಂದ್ರೆ ಅವರ ಆರೋಗ್ಯದ ಮೂಲಕವಾಗಿ ಒಂದು
ಫೋಟೋ ಹಿಡಿತೇವ ಮಮ್ಮಿ. ಅಮ್ಮ ಸ್ವಲ್ಪ ಸರಿ.
ಮಾ.
ಅಲ್ಲಿ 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 ತಗೋ, ಅಲ್ಲಿ ತಗೋರ್ತದ.
ರಿಷಾ, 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 ಇಲ್ಲ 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 ಇಲ್ಲ.
ಹೊಡ್ರಿ ರೋಜಾಕನ್ ಬೆನ್ನಿಗೆ ಹೊಡ್ರಿ, ಎಲ್ಲಾರು ಹೊಡ್ರಿ ಹೊಡ್ರಿ, ಬೆನ್ನಿಗೆ ಹೊಡ್ರಿ, ಆಕಿಗ್ ಹೊಡ್ರಿ ಹೊಡ್ರಿ, ಬೆನ್ನಿಗೆ ಹೊಡ್ರಿ.
ಆನಮ್ಮ ಆನ್ ನೋಡಕೋತೀರ ನೀವು.
ಎಲ್ಲರೂ ಪ್ರಾರ್ಥನೆ ಪೂರ್ವಕವಾಗಿ ಆ ಮಗುವನ್ನು ತೊಟ್ಟದಲ್ಲಿ ಹಾಕುವಾಗ, ಸ್ವಾಮಿ, ಆ ಮಗುವನ್ನು ಹೆಚ್ಚಿನ ರೀತಿಯಲ್ಲಿ ನಿನ್ನ ಆಶೀರ್ವಾದ ಮಾಡಲಿ, ನಿನ್ನ ಒಂದು ಆಶ್ರಯದ ಮಗುವಾಗುವಂತೆ ನೀನು.
ನಕ್ಸ ರೂಪ, ಹಂಗೆ ನಕ್ಸಕ್ಕಿ. ಆನ್ ಮಾಡಕತ್ತಲ್ಲ ಮಮ್ಮಿ.
ಬ್ಯಾಂಡಕಮ್ಮ ಬೇಡಕಮ್ಮ.
ನಿನ್ನ ಒಂದು ಭಯ ಭಕ್ತಿಯಲ್ಲಿ ಬೆಳೆಯುವಂತ ಕುಟುಂಬವಾಗುವಂತೆ ನೀನು ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ಕರ್ತನು ಒಡೆಯನು ರಕ್ಷಕನಾದಂತ ಯೇಸು ಬೇಡ ತಂದೆ. ನಮ್ಮ ಕರ್ತನಾದಂತ ಯೇಸು ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪವಿತ್ರಾತ್ಮರ ಅನುಷ್ಠಾನವು ಇಲ್ಲಿ ಸೇರಿದ್ದಾನೆ ನಮ್ಮ ಮಕ್ಕಳೊಂದಿಗೂ, ವಿಶೇಷವಾಗಿ ಅನಿಶಾ ಅವರೊಂದಿಗೂ ಮತ್ತು ಅವರ ತಂದೆ ತಾಯಿಯೊಂದಿಗೂ, ಅವರ ಎಲ್ಲಾ ಕುಟುಂಬ ಬಂಧು ಬಾಂಧವರೊಂದಿಗೂ ಈಗಲೂ ಯಾವಾಗಲೂ ನಿರಂತರ ನೆಲೆಯಾಗಿರಲಿ.
ಆ ಹುಡುಗ ಸರ್.
ವಿಡಿಯೋ. ನಗರಿ.
ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕ್ಲೋಸ್ ಬರಲತ್ತ ಇಷ್ಟು.
ಈ ಕಡೆ ನೋಡ್ರಿ.
ಆಂಟಿ ಬಂದೆ. ಆಂಟಿ, ಮಂಜ ಆಂಟಿ ಫೋಟೋ ತೆಕ್ಕಲ್ಲ.
ಏ ಬಾ.
ಒಂದ್ ಸೆಕೆಂಡ್, ಈ ಕಡೆ ನೋಡ್ರಿ.
ಆ ಕಡೆ ಕೊನೆಗೆ ಹೋಗ್ಬೇಡ್ರಿ, ಈ ಕಡೆ ಬರ್ರಿ. ಆ ಕಡೆ ಕೊನೆಗೆ ಹೋಗ್ಬೇಡ್ರಿ, ಈ ಕಡೆ. ಹಾ, ಇಷ್ಟೇ ನಿಂದ್ರಿ.
ಈ ಕಡೆ ನೋಡ್ರಿ.
ಫಾಸ್ಟ್ ಹೋಗ್ತದ ಅದು.
ಯಾಕನ ಇವ್ರಿಗೆ
ಎತ್ತಬಾರ್ದ ನಿಮ್ಮ.
ಆಮೇಲೆ ಫುಲ್ ಫ್ಯಾಮಿಲಿ ತಕ್ಕೊಂಬಣ.
ಬೆನಕನ ಹಳ್ಳಿಯ ಬಾವಿ. ಸೊ ಇದೆ ಬಾವಿ. ಸೊ ನೋಡೋಣ ಬಾವಿ ಒಳಗಡೆ ನೀರು ಅದಾವ. ಸೊ ಇದನ್ನೆಲ್ಲ ದನಗಳಿಗೆ ಹಾಕಕ್ಕೆ ಯೂಸ್ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ ನೋಡಿ, ನೀರೊಳಗಡೆ ಆಮೆ ಸಹ ಇದೆ, ಕಾಣಿಸ್ತಾ ಇದ್ದಾರಾ? ಆಮೆ ಸಹ ಇದೆ ನೋಡಿ. ಎಷ್ಟು ವರ್ಷದ ಬಾವಿನೋ ಗೊತ್ತಿಲ್ಲ, ಕೇಳಿ ಹೇಳ್ತೀನಿ ನಿಮಗೆ. ಸೊ ನೀರು ಮಾತ್ರ ಇದ್ದಾವೆ. ಎಷ್ಟಿದೆ? ಒಂದು ಆಮೆ ಅಲ್ಲ, ಎರಡು. ಬಾವಿ ಹೇಳ್ರಿ.
ಅದ.
ನಾನಾಗೆ ಹುಟ್ಟಿದ ಮೇಲೆ ನಂದೇ 60 ವರ್ಷ ನಡೆದು, 66 ವರ್ಷ. ಅದಕ್ಕೆ ಮುಂಚೆನೆ ಇತ್ತು.
ಏನು ಬಾವಿ ಎಷ್ಟು ವರ್ಷದ?
ಬಾವಿ ನಾವು ಕಿತ್ತಿದಾಗಿಂದ ನೋಡಿ.
ಒಂದ್ 70 ವರ್ಷದ ಇರ್ಬೋದು.
70-80 ವರ್ಷ.
ಅದು ಕೊಡಲ್ಲ.
ಮಾತಾಡ್ತಾಳ ಯಾವ.
ಕುಡಿ ಕುಡಿ ಕುಡಿ, ಡಿಸ್ಟರ್ಬ್ ಮಾಡಿದ್ವಾ? ಕುಡಿ ಕುಡಿ. ಅಯ್ಯೋ, ತುಂಬಿಟ್ಟಿರೋ ನೀರಲ್ಲಿ ಹೆಂಗ್ ನೀರು ಕುಡಿತೈತ್ ನೋಡಿ. ಸಾರಿ, ಕುಡೀರಿ. ನಿಕ್ಕಿ ನಿನ್ನೆ ನೋಡಕತ್ತ ನೋಡೋದು ಡಾಗ್ ಯಾರೋ ಹೊಸ್ದಾಗಿರೋರು ಬಂದಾರ. ಕೋಳಿ.
ಸೊ ಇದು ಈ ಮನೆ ಏನು ತೋರಿಸ್ತಾ ಇದ್ದೀನಲ್ಲ, ಇದು ನಮ್ಮ ಅತ್ತೆ ಅಂದರೆ ನಮ್ಮ ಆಂಟಿಯವರ ಅಜ್ಜಿ ಮನೆ ಅಂತ. ಅವರಮ್ಮ ಅವರೆಲ್ಲ ಹುಟ್ಟಿರೋದು ಇಲ್ಲೇ. ಇವರ ಒಂದು ಬಾಲ್ಯಗಳನ್ನ ಸಹ ಇಲ್ಲೇ ಕಳೆದಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಮೆಮೊರಿಗೋಸ್ಕರ ಫೋಟೋ ವೀಡಿಯೋಸ್ನ ಮಾಡ್ಕೊಂಡ್ವಿ. ನಿಜವಾಗ್ಲೂ ಹೇಳಬೇಕಂದ್ರೆ ಅಜ್ಜಿ ತಾತ ಇರೋವರೆಗೂ ಮಾತ್ರ ಅದು ಅಜ್ಜಿ ಮನೆ, ಆಮೇಲೆ ಅಲ್ಲ ಅವ್ರು ಹೋದ್ಮೇಲೆ.
ಅಯ್ಯೋ, ಕಾಣಿಸಲ್ಲ.
ಈ ಕಡೆ ಬಂದ್ ಮಾಡಿ ಅಕ್ಕ ಬೆಳಕು.
ಇದು ಚರ್ಚ್ ಬೆನ್ಕನಹಳ್ಳಿ ಏನಿದೆ ಆ ಊರಿನ ಒಂದು ಸುಂದರವಾಗಿರುವಂಥ ಚರ್ಚ್. ಚೆನ್ನಾಗಿ ಮಾಡಿದ್ದಾರಲ್ಲ, ನನಗಂತೂ ಇಷ್ಟ ಆಯಿತು.
ಓಡ್ಸ್ರಿ ಓಡ್ಸ್ರಿ ಶೈನಾ.
ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ಎಲ್ಲರೂ ಫುಲ್ಲು ಟಯರ್ಡಲ್ಲೇ ಇದ್ದೀವಿ ನೋಡಿ. ಮನೆಗೆ ಬಂದು ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಮನೆಗೆ ಹೋಗಬೇಕು ಅಂತೆಲ್ಲ ಮಾತಾಡ್ತಾಯಿದ್ವಿ ಸುತ್ತಮುತ್ತ ಜನ ಜೊತೆ. ಅದರಲ್ಲಿ ರಾಣಿ ಹೂವು ತಂದು ಕೊಟ್ಲು ನನಗೆ, ದುಂಡು ಮಲ್ಲಿಗೆ ಹೂವು. ಸೊ ತುಂಬಾ ಸ್ಮೆಲ್ ಗಮ್ ಅಂತ ಇತ್ತು. ಸೊ ಅದೇ ಗ್ಯಾಪಲ್ಲಿ ರಾಣಿ ಬಟ್ಟೆದು ಒಂದು ವೀಡಿಯೋ ಮಾಡಿದೆ. ಸೊ ಎಲ್ಲರಿಗೂ ಟಾಟಾ ಬಾಬಾಯ್ ಅಂತ ಹೇಳಿಬಿಟ್ಟು ನಮ್ಮ ಊರ ಕಡೆ ಪ್ರಯಾಣ ನಡೆಸಿದ್ವಿ. ಹೋಗೋ ದಾರಿಯಲ್ಲಿ ದಿಗ್ಗಾಂವ್ ಅಂದ್ಕೊಳ್ತೀನಿ ಇದು ಊರು, ಒಂದು ತೇರು ನಡೀತಾ ಇತ್ತು. ಸೊ ಮುಂದಕ್ಕೆ ಹೋಗಿದ ತಕ್ಷಣ ಶೈನ್ಗೆ ಸುಸ್ಸು ಬಂತಂತ ಗಾಡಿನ ಅಲ್ಲೇ ಸೈಡ್ಗೆ ಹಾಕಿ ಮತ್ತೆ ಒಂದೇ ಸರಿ ಹೊಡೆದವರು ನಮ್ಮೂರಿಗೆ ನಾವು ಸೇಫಾಗಿ ರೀಚ್ ಆದ್ವಿ. ಸೊ ಇದು ಈ ಒಂದು ದಿನದ ವ್ಲಾಗ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ನನ್ನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನೆ. ಸೊ ಇನ್ನೊಂದು ವಿಡಿಯೋ ಮುಖಾಂತರ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಟಡಾ, ಬಾಯ್ ಬಾಯ್, ಸಿಗುವ ಮತ್ತೆ.
ಆಯ್ತು ಬಿಡು, ಅದು ಬರಲ್ದು, ಪೂರ ಬರಲ್ದು.